ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಖುಷಿಯಲ್ಲಿ ಇರಬೇಕು. ನಮಗೆ ಯಾವುದೇ ದೇಹಧಾರಿ ಓದಿಸುತ್ತಿಲ್ಲ. ಅಶರೀರಿ ತಂದೆ ಶರೀರದಲ್ಲಿ ಪ್ರವೇಶ ಮಾಡಿ ಕಾಸಾಗಿ ನಮಗೆ ಓದಿಸಲು ಬಂದಿದ್ದಾರೆ. ಇದೇ ಖುಷಿಯಲ್ಲಿ ಸದಾ ಇರಬೇಕು. ಪ್ರಶ್ನೆ: ತಾವು ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಏಕೆ ಸಿಕ್ಕಿದೆ? ಉತ್ತರ: ನಮಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ ನಮ್ಮ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೋಡಲು. ಈ ನೇತ್ರಗಳಿಂದ ಏನೆಲ್ಲ ಹಳೆಯ ಪ್ರಪಂಚ, ಮಿತ್ರ ಸಂಬಂಧಿಕರು ಕಾಣ್ತಾರೆ ನೇತ್ರಗಳಿಗೆ, ಅದರ ಜೊತೆ ಮಿತ್ರ ಸಂಬಂಧಿಕರು ಹಳೆಯ ಪ್ರಪಂಚದ ಜೊತೆ ಬುದ್ಧಿಯನ್ನು ತೆಗೆಯಬೇಕು. ತಂದೆ ಬಂದಿದ್ದಾರೆ ಕೊಳಕಿನಿಂದ ಕೆಸರಿನಿಂದ ಹೊರತೆಗೆದು ದೇವತೆಗಳನ್ನಾಗಿ ಹೂಗಳನ್ನಾಗಿ ಮಾಡಲು. ಅಂದಾಗ ಅಂತಹ ತಂದೆಗೆ ಮತ್ತು ಗೌರವವೂ ಸಹ ಕೊಡಬೇಕು. ಓಂ ಶಾಂತಿ. ಶಿವ ಭಗವಾನು ವಾಚ. ಮಕ್ಕಳ ಪ್ರತಿಯಾಗಿ ಶಿವ ಭಗವಂತನಿಗೆ ಸತ್ಯ ತಂದೆ ಎಂದು ಅವಶ್ಯವಾಗಿ ಹೇಳಲಾಗುವುದು, ಏಕೆಂದರೆ ರಚಯಿತ ಅಲ್ವಾ? ಈಗ ತಾವು ಮಕ್ಕಳು ಯಾರಿಗೆ ಭಗವಂತ ಓದಿಸುತ್ತಿದ್ದಾರೆ? ಭಗವಾನ್ ಭಗವತಿ ಅಂದರೆ ದೇವಿ ದೇವತೆಗಳನ್ನಾಗಿ ಮಾಡಲು. ಇಲ್ಲಂತೂ ಪ್ರತಿಯೊಬ್ಬರು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಈ ರೀತಿ ಯಾವ ವಿದ್ಯಾರ್ಥಿಗಳು ಇರಲು ಸಾಧ್ಯವಿಲ್ಲ. ತಮ್ಮ ಶಿಕ್ಷಕನನ್ನ, ವಿದ್ಯೆಯನ್ನ ಮತ್ತು ಫಲಿತಾಂಶವನ್ನು ತಿಳಿದುಕೊಳ್ಳದೇ ಇರುವವರು. ಯಾರಿಗೆ ಭಗವಂತ ಓದಿಸುತ್ತಾರೆ ಅವರಿಗೆ ಎಷ್ಟು ಖುಷಿ ಇರಬೇಕು. ಈ ಖುಷಿ ನಿಮಗೆ ಸ್ಥಿರವಾಗಿ ಯಾಕೆ ಇರುವುದಿಲ್ಲ? ತಾವು ತಿಳಿದುಕೊಂಡಿದ್ದೀರಾ, ನಮಗೆ ಯಾವುದೇ ದೇಹಧಾರಿ ಮನುಷ್ಯ ಓದಿಸುತ್ತಿಲ್ಲ. ಅಶರೀರಿ ತಂದೆ ಶರೀರದಲ್ಲಿ ಪ್ರವೇಶ ಮಾಡಿ ಕಾಸಾಗಿ ಮಕ್ಕಳಿಗೆ ಓದಿಸಲು ಬಂದಿದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ, ಭಗವಂತ ಬಂದು ಓದಿಸುತ್ತಿದ್ದಾರೆ ಎಂಬುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಭಗವಂತನಿಗೆ ಮಕ್ಕಳಾಗಿದ್ದೇವೆ, ಅವರೇ ನಮಗೆ ಓದಿಸುತ್ತಿದ್ದಾರೆ, ಅವರೇ ಜ್ಞಾನ ಸಾಗರ ಆಗಿದ್ದಾರೆ. ಶಿವತಂದೆಯ ಸನ್ಮುಖದಲ್ಲಿ ತಾವು ಕುಳಿತಿದ್ದೀರಾ. ಆತ್ಮರು ಮತ್ತು ಪರಮಾತ್ಮ ಈಗ ಮಿಲನ ಮಾಡುತ್ತೀರಾ, ಇದನ್ನು ಮರೆಯಬೇಡಿ. ಆತ್ಮರು ಪರಮಾತ್ಮನ ಜೊತೆ ಈಗ ಮಿಲನ ಮಾಡುತ್ತೀರಾ ಎಂಬುದನ್ನು ಮರೆಯಬೇಡಿ. ಆದರೆ ಮಾಯೆ ಯಾವ ರೀತಿ ಇದೆ ಎಂದರೆ ಮರೆಸುತ್ತದೆ. ಇಲ್ಲವೆಂದರೆ ಆ ನಶೆ ಇರಬೇಕು ಅಲ್ವಾ? ಭಗವಂತ ನಮಗೆ ಓದಿಸುತ್ತಿದ್ದಾರೆ.
ಆ ತಂದೆಯನ್ನ ನೆನಪು ಮಾಡುತ್ತಾ ಇರಬೇಕು. ಆದರೆ ಇಲ್ಲಂತೂ ಈ ರೀತಿ ಇದ್ದೀರಾ, ಬಿಲ್ಕುಲ್ ಮರೆಯುತ್ತೀರಾ ಅಂತಹ ಮಕ್ಕಳು ಇದ್ದಾರೆ. ಏನೂ ತಿಳಿದುಕೊಳ್ಳುವುದೇ ಇಲ್ಲ. ಭಗವಂತ ಸ್ವಯಂ ಹೇಳುತ್ತಾರೆ, ಬಹಳಷ್ಟು ಜನ ಮಕ್ಕಳು ಇದನ್ನು ಮರೆಯುತ್ತಾರೆ. ಇಲ್ಲವೆಂದರೆ ಆ ಖುಷಿ ಇರಬೇಕು ಅಲ್ವಾ? ನಾವು ಭಗವಂತನಿಗೆ ಮಕ್ಕಳಾಗಿದ್ದೇವೆ, ಅವರು ನಮಗೆ ಓದಿಸುತ್ತಿದ್ದಾರೆ. ಮಾಯೆ ಯಾವ ರೀತಿ ಪ್ರಬಲವಾಗಿದೆ ಎಂದರೆ ಬಿಲ್ಕುಲ್ ಮರೆಸುತ್ತದೆ. ಈ ನೇತ್ರಗಳಿಂದ ಏನೆಲ್ಲ ಈ ಹಳೆಯ ಪ್ರಪಂಚ, ಮಿತ್ರ ಸಂಬಂಧಿಕರನ್ನ ನೋಡುತ್ತೀರಾ, ಅದರಲ್ಲಿ ಬುದ್ಧಿ ಹೊರಟು ಹೋಗುತ್ತದೆ. ಈಗ ತಾವು ಮಕ್ಕಳಿಗೆ ತಂದೆ ಜ್ಞಾನದ ಮೂರನೆಯ ನೇತ್ರವನ್ನು ಕೊಟ್ಟಿದ್ದಾರೆ. ತಾವು ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಿ. ಇದಾಗಿದೆ ದುಃಖಧಾಮ, ಚೀಚಿ ಪ್ರಪಂಚ. ತಾವು ತಿಳಿದುಕೊಂಡಿದ್ದೀರಾ, ಭಾರತ ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ತಂದೆ ಬಂದು ಪುನಃ ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ಅಲ್ಲಿ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸುಖ ಸಿಗುವುದು. ಇದಕ್ಕಾಗಿ ತಾವು ಓದುತ್ತಿದ್ದೀರಾ. ಆದರೆ ಪೂರ್ಣವಾಗಿ ವಿದ್ಯಾಭ್ಯಾಸ ಮಾಡದೇ ಇರುವ ಕಾರಣ ಇಲ್ಲಿನ ಹಣ ಆಸ್ತಿಯಲ್ಲಿಯೇ ಬುದ್ಧಿ ಸಿಕ್ಕಿಕೊಳ್ಳುತ್ತದೆ. ಅದರಿಂದ ಬುದ್ಧಿ ಹೊರಬರುವುದಿಲ್ಲ. ತಂದೆ ಹೇಳುತ್ತಾರೆ, ಶಾಂತಿಧಾಮ ಮತ್ತು ಸುಖಧಾಮದ ಕಡೆ ಬುದ್ಧಿಯನ್ನು ಜೋಡಿಸಿರಿ. ಆದರೆ ಬುದ್ಧಿ ಕೆಟ್ಟ ಪ್ರಪಂಚದ ಕಡೆ ಹೇಗೆ ಏಕದಂ ಸಿಕ್ಕಾಕ್ಕೊಂಡಿದೆ, ಅಂಟುಕೊಂಡಿದೆ, ಅದು ಬಿಡೋದೇ ಇಲ್ಲ. ಬಲೆ ಇಲ್ಲಿ ಕುಳಿತಿರುತ್ತಾರೆ ಕೆಲವರು, ಹಳೆಯ ಪ್ರಪಂಚದ ಜೊತೆ ಬುದ್ಧಿ ಮುರಿದೇ ಇಲ್ಲ ಇನ್ನು. ಈಗ ಬಾಬಾ ಬಂದಿದ್ದಾರೆ ಹೂಗಳನ್ನಾಗಿ ಪವಿತ್ರರನ್ನಾಗಿ ಮಾಡಲು. ತಾವು ಮುಖ್ಯವಾಗಿ ಪವಿತ್ರತೆಗಾಗಿ ಹೇಳುತ್ತೀರಾ, ಬಾಬಾ ನಮ್ಮನ್ನು ಪವಿತ್ರ ಮಾಡಿ ಪವಿತ್ರ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುತ್ತಾರೆ ಅಂದಾಗ ಅಂತಹ ತಂದೆಗೆ ಎಷ್ಟು ಗೌರವ ಕೊಡಬೇಕು, ಅಂತಹ ತಂದೆಗೆ ಬಲಿಹಾರಿ ಆಗಬೇಕು. ಪರಮಧಾಮದಿಂದ ಬಂದು ನಾವು ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಮಕ್ಕಳ ಮೆಗ್ಗಾಗಿ ಎಷ್ಟು ಪರಿಶ್ರಮ ಪಡುತ್ತಾರೆ. ಒಮ್ಮೆಲೆ ಕೊಳಕಿನಿಂದ ನಮ್ಮೆಲ್ಲರನ್ನ ಹೊರತೆಗೆಯುತ್ತಾರೆ. ಈಗ ತಾವು ಹೂಗಳಾಗುತ್ತಿದ್ದೀರಾ. ತಮಗೆ ಗೊತ್ತು, ಕಲ್ಪ ಕಲ್ಪವೂ ನಾವು ಈ ರೀತಿ ದೇವತೆಗಳಾಗುತ್ತೇವೆ. ಮನುಷ್ಯರಿಂದ ದೇವತೆಗಳು ಯಾವುದೇ ಯುದ್ಧ ಘರ್ಷಣೆ ಇಲ್ಲದೆ ಆಗುತ್ತೇವೆ. ಈಗ ನಮಗೆ ತಂದೆ ಓದಿಸುತ್ತಿದ್ದಾರೆ. ಇಲ್ಲಿ ನಾವು ಮನುಷ್ಯರಿಂದ ದೇವತೆಗಳಾಗಲು ಬಂದಿದ್ದೇವೆ. ಈಗ ತಮಗೆ ಇದು ಗೊತ್ತಾಗಿದೆ, ಮೊದಲು ಗೊತ್ತಿರಲಿಲ್ಲ ನಾವು ಸ್ವರ್ಗವಾಸಿಗಳಾಗಿದ್ದೆವು ಎಂದು. ಈಗ ತಂದೆ ತಿಳಿಸುತ್ತಿದ್ದಾರೆ, ನೀವು ರಾಜ್ಯ ಮಾಡುತ್ತಿದ್ದೀರಿ. ನಂತರ ರಾವಣ ರಾಜ್ಯವನ್ನು ಕಸಿದುಕೊಂಡ.
ತಾವೇ ಬಹಳ ಸುಖ ನೋಡಿದ್ದೀರಾ. ಮತ್ತೆ ಎಂಬತ್ನಾಲ್ಕು ಜನ್ಮ ಪಡೆಯುತ್ತಾ ಪಡೆಯುತ್ತಾ ಮೆಟ್ಟಿಲನ್ನು ಕೆಳಗೆ ಇಳಿದು ಬಂದಿದ್ದೀರಾ. ಇದಿರುವುದೇ ಚೀಚಿ ಪ್ರಪಂಚ. ಎಷ್ಟು ದುಃಖಿಗಳಾಗಿದ್ದಾರೆ ಮನುಷ್ಯರು, ಎಷ್ಟು ಹಸಿವಿನಿಂದ ಸಾಯುತ್ತಿರುತ್ತಾರೆ. ಏನೂ ಸುಖ ಇಲ್ಲ ಇಲ್ಲಿ. ಬಲೆ ಎಷ್ಟೇ ಹಣವಂತರಾಗಿರಬಹುದು, ಆದರೂ ಇಲ್ಲಿ ಅಲ್ಪಕಾಲದ ಸುಖ ಕಾಗವಿಷ್ಟ ಸಮಾನವಾಗಿದೆ. ಇದಕ್ಕೆ ಹೇಳಲಾಗತ್ತೆ ವಿಷಯ ವೈತರಣಿ ನದಿ ಎಂದು. ಸ್ವರ್ಗದಲ್ಲಂತೂ ನಾವು ಬಹಳ ಸುಖಿಗಳಾಗಿರುತ್ತೇವೆ. ಈಗ ತಾವು ಕಪ್ಪಾಗಿರುವವರು ಸುಂದರರಾಗುತ್ತಿದ್ದೀರಾ, ಅಂದರೆ ಪತಿತರಿಂದ ಪಾವನರಾಗುತ್ತಿದ್ದೀರಾ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವೇ ದೇವತೆಗಳಾಗಿದ್ದೆವು, ನಂತರ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ವೈಶಾಲಯದಲ್ಲಿ ಬಂದು ಬಿದ್ದಿದ್ದೇವೆ. ಈಗ ತಮಗೆ ಶಿವಾಲಯದಲ್ಲಿ ಕರೆದುಕೊಂಡು ಹೋಗಲಾಗುತ್ತಿದೆ. ಶಿವ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ, ತಮಗೆ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದಾರೆ. ಅಂದಾಗ ಒಳ್ಳೆಯ ರೀತಿ ಓದಬೇಕು ಅಲ್ವಾ? ಓದಿ ಚಕ್ರ ಬುದ್ಧಿಯಲ್ಲಿಟ್ಟುಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಾವು ಮಕ್ಕಳಂತೂ ರೂಪ ಬಸಂತಾಗಿದ್ದೀರಾ, ಜ್ಞಾನಿಗಳು ಯೋಗಿಗಳಾಗಿದ್ದೀರಾ. ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಹೊರಬರಬೇಕು, ಕೊಳಕು ಮಾತುಗಳು ಬರಬಾರದು. ತಂದೆ ಹೇಳುತ್ತಾರೆ, ನಾನು ಸಹ ರೂಪ ಬಸಂತಾಗಿದ್ದೇನೆ, ಆದರೆ ನಾನು ಪರಮಾತ್ಮ ಜ್ಞಾನ ಸಾಗರ ಆಗಿದ್ದೇನೆ. ವಿದ್ಯಾಭ್ಯಾಸ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಓದಿ ಯಾವಾಗ ಬ್ಯಾರಿಸ್ಟರ್ ಆಗುತ್ತಾರೆ, ಡಾಕ್ಟರ್ ಆಗುತ್ತಾರೆ, ಲಕ್ಷಾಂತರ ಸಂಪಾದನೆ ಮಾಡುತ್ತಾರೆ. ಒಬ್ಬೊಬ್ಬ ಡಾಕ್ಟರು ತಿಂಗಳಲ್ಲಿ ಲಕ್ಷಾಂತರ ಸಂಪಾದಿಸುತ್ತಾರೆ. ಊಟ ಮಾಡಲು ಸಹ ಸಮಯವಿರುವುದಿಲ್ಲ, ಪುರ್ಸತ್ತಿರುವುದಿಲ್ಲ. ತಾವು ಸಹ ಈಗ ಓದುತ್ತಿದ್ದೀರಾ, ತಾವೇನಾಗುತ್ತೀರಾ? ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದಾಗ ಈ ವಿದ್ಯಾಭ್ಯಾಸದ ನಶೆ ಇರಬೇಕು ಅಲ್ವಾ? ತಾವು ಮಕ್ಕಳಲ್ಲಿ ಮಾತನಾಡುವ ರಾಯಲ್ಟಿ ಎಷ್ಟಿರಬೇಕು? ತಾವು ರಾಯಲ್ ಆಗಿದ್ದೀರಾ ಅಲ್ವಾ? ರಾಜರ ಚಲನೆ ನೋಡಿ ಹೇಗಿರತ್ತೆ, ಎಷ್ಟು ರಾಯಲ್ ಆಗಿರತ್ತೆ. ಬಾಬರವರಂತೂ ಅನುಭವಿ ಇದ್ದಾರೆ, ಬ್ರಹ್ಮ ಬಾಬಾ. ರಾಜರಿಗೆ ಸೆಕ್ಯೂರಿಟಿ ಇರ್ತಾರಲ್ವಾ, ಎಂದಿಗೂ ಏನು ಸಿಗುತ್ತೆ ಅದನ್ನು ಕೈಯಲ್ಲಿ ತಗೊಳ್ಳೋದಿಲ್ಲ, ಮೊದಲು ಅದನ್ನೆಲ್ಲ ಪರೀಕ್ಷಿಸಲಾಗತ್ತೆ, ಅನಂತರ ರಾಜರ ಬಳಿ ಬರುತ್ತೆ. ಒಂದ್ ವೇಳೆ ತಗೊಳ್ಬೇಕು ಅಂದ್ರೆ ಇಶಾರೆ ಮಾಡ್ತಾರೆ, ಸೆಕ್ರೆಟ್ರಿಗೆ ಹೇಳ್ತಾರೆ ಹೋಗಿ ತಗೊಳ್ಳಿ ಎಂದು. ಬಹಳ ರಾಯಲ್ ಆಗಿ ಇರ್ತಾರೆ. ಬುದ್ಧಿಯಲ್ಲಿ ಈ ವಿಚಾರ ಇರತ್ತೆ, ಇವರಿಂದ ತಗೊಂಡ್ರೆ ಇವರಿಗೆ ವಾಪಸ್ ಕೊಡಬೇಕಾಗತ್ತೆ ಎಂದು. ಇಲ್ಲ ಅಂದ್ರೆ ತಗೊಳ್ಳೋದೇ ಇಲ್ಲ. ಕೆಲವು ರಾಜರು ಪ್ರಜೆಗಳಿಂದ ಬಿಲ್ಕುಲ್ ಏನು ತೆಗೆದುಕೊಳ್ಳುವುದೇ ಇಲ್ಲ, ತಗೊಂಡ್ರೆ ನಾವು ಕೊಡಬೇಕಾಗತ್ತೆ ಅನ್ನುವಂತಹದ್ದು ಅವರಿಂದ ಅವರಲ್ಲಿ ಬುದ್ಧಿಯಲ್ಲಿ ಇರುತ್ತೆ. ಪ್ರಜೆಗಳಿಂದ ಕೆಲವರು ತಗೊಳ್ಳೋದೇ ಇಲ್ಲ ರಾಜರು. ಕೆಲವರಂತೂ ಬಹಳ ಲೂಟಿನೇ ಮಾಡಿಬಿಡ್ತಾರೆ. ರಾಜರಲ್ಲಿಯೂ ಕೂಡ ವ್ಯತ್ಯಾಸವಿರತ್ತೆ. ಈಗ ತಾವು ಸತ್ಯಯುಗಿ ಡಬಲ್ ಕಿರೀಟಧಾರಿ ರಾಜರಾಗುತ್ತೀರಾ. ಡಬಲ್ ಕಿರೀಟಕ್ಕಾಗಿ ಪವಿತ್ರತೆ ಬಹಳ ಅವಶ್ಯಕ.
ಈ ವಿಕಾರಿ ಪ್ರಪಂಚವನ್ನು ಬಿಡಬೇಕು. ತಾವು ಮಕ್ಕಳು ವಿಕಾರಗಳನ್ನು ಬಿಟ್ಟಿದ್ದೀರಾ. ವಿಕಾರಿಗಳ್ಯಾರು ಇಲ್ಲಿ ಬಂದು ಕುಳಿತುಕೊಳ್ಳುವ ಹಾಗೆ ಇಲ್ಲ. ಒಂದು ವೇಳೆ ಹೇಳದೆ ಹಾಗೆ ಬಂದು ಕುಳಿತುಕೊಂಡರೆ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತಾರೆ. ಕೆಲವರು ಚಾಲಾಕಿ ಮಾಡುತ್ತಾರೆ, ಯಾರಿಗೂ ಗೊತ್ತೇ ಆಗುವುದಿಲ್ಲ. ತಂದೆ ಬಲೆ ನೋಡ್ಲಿ ನೋಡದೇ ಇರಲಿ, ಆದರೆ ಸ್ವಯಂ ಪಾಪಾತ್ಮ ಆಗ್ಬಿಡ್ತಾರಲ್ವ. ಯಾರು ತಪ್ಪು ಮಾಡ್ತಾರೆ ಯಾರು ನೋಡಲ್ಲ ಬಿಡಿ ಇಲ್ಲಿ ಅಂತ ಅಂದ್ಕೊಂಡು ಬರ್ತಾರೆ. ವಿಕಾ ಬಾಬನ್ ಮಕ್ಕಳಾಗಿದ್ದು ಒಂದು ವೇಳೆ ತಪ್ಪುಗಳು ಮಾಡ್ತಿರ್ತಾರೆ, ವಿಕಾರಗಳಿಗೆ ವಶ ಆಗ್ಬಿಡ್ತಾರೆ, ಯಾರಿಗೆ ಗೊತ್ತಾಗುತ್ತೆ ಬಿಡಿ ಅಂತ ಅಂದ್ಕೊಳ್ತಾರೆ. ಆದರೆ ಬಾಬರವ್ರಿಗೆ ಗೊತ್ತಾಗ್ಲಿ ಗೊತ್ತಾಗದೇ ಇರಲಿ, ಸ್ವಯಂ ಅಂತೂ ಪಾಪಾತ್ಮ ಆಗ್ಬಿಡ್ತಾರೆ. ತಾವು ಸಹ ಪಾಪಾತ್ಮ ಇದ್ರಿ, ಈಗ ಪುರುಷಾರ್ಥದಿಂದ ಪುಣ್ಯಾತ್ಮ ಆಗ್ತಿದ್ದೀರಾ. ತಾವು ಮಕ್ಕಳಿಗೆ ಎಷ್ಟು ಜ್ಞಾನ ಸಿಕ್ಕಿದೆ, ಈ ಜ್ಞಾನದಿಂದ ತಾವು ಶ್ರೀಕೃಷ್ಣಪುರಿಯ ಮಾಲೀಕರಾಗುತ್ತೀರಾ. ತಂದೆ ಎಷ್ಟು ಶೃಂಗಾರ ಮಾಡುತ್ತಾರೆ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಎಷ್ಟು ಖುಷಿಯಿಂದ ಓದಬೇಕು. ಇಂತಹ ವಿದ್ಯಾಭ್ಯಾಸ ಕೆಲವರಿಗಷ್ಟೇ, ಸೌಭಾಗ್ಯಶಾಲಿ ಮಕ್ಕಳಿಗಷ್ಟೇ ಸಿಗತ್ತೆ. ಸೌಭಾಗ್ಯಶಾಲಿಗಳೇ ಓದುತ್ತಾರೆ ಮತ್ತು ಸರ್ಟಿಫಿಕೇಟು ಪಡೆದುಕೊಳ್ಳುತ್ತಾರೆ. ಬಾಬಾ ಹೇಳುತ್ತಾರೆ, ತಾವು ಎಲ್ಲಿ ಓದುತ್ತೀರಾ? ಬುದ್ಧಿ ಅಲೆದಾಡುತ್ತಿರತ್ತೆ ಅಂದಾಗ ಏನಾಗ್ತೀರಾ? ಲೌಕಿಕ ತಂದೆಯು ಹೇಳುತ್ತಾರೆ, ಇಂತಹ ಪರಿಸ್ಥಿತಿಯಲ್ಲಿ ನೀವು ಫೇಲ್ ಆಗ್ತೀರಾ ಎಂದು. ಕೆಲವರಂತೂ ಓದಿ ಲಕ್ಷಾಂತರ ಸಂಪಾದನೆ ಮಾಡುತ್ತಾರೆ, ಕೆಲವರು ನೋಡಿ ಪೆಟ್ಟು ತಿನ್ನುತ್ತಲೇ ಇರುತ್ತಾರೆ. ತಾವು ತಂದೆಯನ್ನ ಫಾಲೋ ಮಾಡಬೇಕು, ತಂದೆ ತಾಯಿಯನ್ನ ಅನುಸರಿಸಬೇಕು. ಯಾರು ಒಳ್ಳೆ ಚೆನ್ನಾಗಿ ಓದುವಂತಹ ಅಣ್ಣಂದಿರು ಅಕ್ಕಂದಿರು ಇದ್ದಾರೆ, ಅವರು ಓದಿ ಓದಿಸುತ್ತಾರೆ, ಇದೇ ವ್ಯಾಪಾರ ಮಾಡುತ್ತಾರೆ. ತಾವಂತೂ ತಂದೆ ತಾಯಿಯನ್ನು ಅನುಸರಿಸಬೇಕು. ಮತ್ತೆ ಯಾರು ಸಹೋದರ ಸಹೋದರಿಯರು ಒಳ್ಳೆಯ ರೀತಿ ಓದಿ ಓದಿಸುತ್ತಾರೆ, ಇದೇ ವ್ಯಾಪಾರ ಮಾಡುತ್ತಾರೆ, ಅವರನ್ನು ನೋಡಿ ಕಲಿಬೇಕು ಅಂತಾರೆ ಬಾಬಾ. ಪ್ರದರ್ಶನಿಯಲ್ಲಿ ಅನೇಕರಿಗೆ ಓದಿಸಲಾಗತ್ತೆ ಅಲ್ವಾ? ಮುಂದೆ ಹೋಗ್ತಾ ಎಷ್ಟು ದುಃಖ ಹೆಚ್ಚುತ್ತೆ ಅಷ್ಟು ಮನುಷ್ಯರಿಗೆ ವೈರಾಗ್ಯ ಬರುತ್ತೆ. ಮತ್ತೆ ಈ ವಿದ್ಯಾಭ್ಯಾಸದಲ್ಲಿ ತೊಡಗುತ್ತಾರೆ. ದುಃಖದಲ್ಲಿ ಭಗವಂತನನ್ನು ಬಹಳ ನೆನಪು ಮಾಡುತ್ತಾರೆ. ದುಃಖದಲ್ಲಿ ಸಾಯುವ ಸಮಯದಲ್ಲಿ ಏ ರಾಮ, ಅಯ್ಯೋ ಭಗವಂತ ಎಂದು ಹೇಳ್ತಾರಲ್ವ? ನೀವಂತೂ ಏನೂ ಮಾಡಬೇಕಾಗಿಲ್ಲ, ತಾವಂತೂ ಖುಷಿ ಖುಷಿಯಿಂದ ತಯಾರಿ ಮಾಡಿಕೊಳ್ಳುತ್ತೀರಾ. ಎಲ್ಲಿ ಈ ಹಳೆಯ ಶರೀರ ಬಿಟ್ಟು ಹೋದರೆ ನಾವು ಮನೆಗೆ ಹೋಗ್ತೀವಿ ಅಂತ ಖುಷಿಯಾಗಿರ್ತೀರಾ ನೀವು. ಮತ್ತೆ ಅಲ್ಲಿ ಶರೀರವೂ ಸಹ ತಮಗೆ ಸುಂದರವಾಗಿರೋದು ಸಿಗತ್ತೆ ಸತ್ಯಯುಗದಲ್ಲಿ.
ಪುರುಷಾರ್ಥ ಮಾಡಿ ವಿದ್ಯಾಭ್ಯಾಸ ಮಾಡುವುದರಿಂದ ಶ್ರೇಷ್ಠ ಪದವಿ ಸಿಗುವುದು. ಆ ರೀತಿನೂ ಇದ್ದಾರೆ ಕೆಲವರು, ಓದಿಸುವವರಿಗಿಂತಲೂ ಓದುವಂತಹವರ ಸ್ಥಿತಿನೂ ಚೆನ್ನಾಗಾಗ್ಬಿಡತ್ತೆ ಕೆಲವೊಮ್ಮೆ. ತಂದೆಯಂತೂ ಪ್ರತಿಯೊಬ್ಬರನ್ನು ತಿಳಿದುಕೊಂಡಿದ್ದಾರೆ ಅಲ್ವಾ? ತಾವು ಮಕ್ಕಳು ಸಹ ತಿಳಿದುಕೊಳ್ಳಬಹುದು ನನ್ನ ಆಂತರಿಕದಲ್ಲಿ ಏನಿದೆ ಅಂತ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ನನ್ನಲ್ಲಿ ಯಾವ ಕಡಿಮೆ ಇದೆ. ಮಾಯೆಯ ವಿಘ್ನಗಳಿಂದ ದೂರವಾಗಬೇಕು, ಅದರಲ್ಲಿ ಸಿಕ್ಕಿಕೊಳ್ಳಬಾರದು. ಕೆಲವರು ಹೇಳ್ತಾರೆ ಮಾಯೆ ಬಹಳ ಜಬರ್ದಸ್ತ್ ಇದೆ, ನಾವು ಹೇಗೆ ನಡೆಯೋದು ಅಂತ ಹೇಳಿ. ಒಂದ್ ವೇಳೆ ಆ ರೀತಿ ಯಾರು ಯೋಚನೆ ಮಾಡ್ತಾರೆ, ಮಾಯೆ ಏಕದಮ್ ಕಚ್ಚ ತಿಂದು ಬಿಡುತ್ತೆ. ಯಾರು ಹೇಳ್ತಾರಲ್ವ ಈ ರೀತಿ ಎಲ್ಲ, ಅವರನ್ನ ಮಾಯೆ ತಿಂದು ಬಿಡುತ್ತೆ. ಹೇಳ್ತಾರಲ್ವ ಗಜನನ್ನ ಗ್ರಾಹ ತಿಂತು ಅಂತ ಹೇಳಿ, ಇರುವೆ ಆನೆಯನ್ನೇ ತಿನ್ನಿ ತಿಂದು ಬಿಡುತ್ತೆಂದು ಈಗಿನ ಮಾತಾಗಿದೆ. ಒಳ್ಳೊಳ್ಳೆ ಮಹಾರಥಿಗಳು ಸಹ ಮಾಯೆಗೆ ವಶ ಆಗ್ಬಿಟ್ರೆ ಇರುವೆ ಆನೆಯನ್ನೇ ತಿಂತು ಅಂತಾನೆ ಅರ್ಥ. ಒಳ್ಳೊಳ್ಳೆ ಮಕ್ಕಳನ್ನು ಸಹ ಮಾಯಾರೂಪಿ ಗ್ರಾಹ ಏಕದಂ ನುಂಗುತ್ತದೆ. ತಮ್ಮನ್ನ ತಾವು ಬಿಡಿಸಿಕೊಳ್ಳಲಾಗುವುದೇ ಇಲ್ಲ, ಆ ರೀತಿ ಸಿಕ್ಕಾಕೊಳ್ತಾರೆ. ಸ್ವಯಂ ತಿಳ್ಕೊಳ್ತಾರೆ, ನಾವು ಮಾಯೆಯ ಪೆಟ್ಟಿಂದ ಮುಕ್ತರಾಗಲು ಬಯಸುತ್ತೇವೆ ಅಂತ ಹೇಳ್ತಾರೆ. ಆದರೆ ಮಾಯೆಯಿಂದ ಬಿಡಿಸ್ಕೊಳ್ಳೋದಕ್ಕಾಗೋದೇ ಇಲ್ಲ. ಹೇಳ್ತಾರೆ ಬಾಬಾ ಮಾಯೆಗೆ ಹೇಳಿ ಈ ರೀತಿ ಹಿಡ್ಕೋಬೇಡಿ ಅಂತ ಹೇಳಿ ಅಂತಾರೆ. ಬಾಬಾ ಹೇಳ್ತಾರೆ, ಅರೇ ಇದಂತೂ ಯುದ್ಧದ ಮೈದಾನ ಅಲ್ವಾ, ಮೈದಾನದಲ್ಲಿ ಆ ರೀತಿ ಹೇಳಲಿಕ್ಕಾಗತ್ತಾ? ಇವ್ರಿಗೆ ಹೊಡಿಬೇಡಿ, ಇವ್ರಿಗೆ ಗುಂಡ ಹಾರಿಸ್ಬೇಡಿ ಅಂತ ಹೇಳುತ್ತಾರೆ ಎದುರಾಳಿಗೆ. ಮ್ಯಾಚಲ್ಲಿ ಹೇಳಲಾಗತ್ತೆ, ಏನು ನಮಗೆ ಬಾಲೇ ಹಾಕಬೇಡಿ ಅಂತ ಮ್ಯಾಚಲ್ಲಿ ಹೇಳ್ತಾರೆ. ಆಟದ ಮೈದಾನದಲ್ಲಿ ಹೋಗ್ಬಿಟ್ಟು ನಮ್ಗೆ ಹೊಡಿಲಿಕ್ಕಾಗಲ್ಲ, ಬಾಲ್ ಹಾಕಬೇಡಿ ಈ ಕಡೆ ಅಂತ ಹೇಳ್ತಾರೆ ಏನು. ತಕ್ಷಣ ಹೇಳ್ತಾರೆ ಯುದ್ಧದ ಮೈದಾನದಲ್ಲಿ ಬಂದಿದ್ದೀರಾ ಅಂದರೆ ಯುದ್ಧ ಮಾಡಿ ಅಂದಾಗ ಮಾಯೆ ಚೆನ್ನಾಗಿ ಸತ್ತಾಯಿಸುತ್ತೆ. ನೀವು ಬಹಳ ಶ್ರೇಷ್ಠ ಪದವಿ ಪಡೆಯಬಹುದು, ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಇದೇನು ಕಡಿಮೆ ಮಾತಾ? ಈಗ ನಿಮ್ಮದು ಹತ್ತುವ ಕಲೆಯಾಗುವುದು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಪ್ರತಿಯೊಬ್ಬ ಮಗುವಿಗೂ ಆಸಕ್ತಿ ಇರಬೇಕು, ನಾನು ನನ್ನ ಭವಿಷ್ಯದ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಬೇಕು ಎಂದು. ವಿಘ್ನಗಳನ್ನು ಅಳಿಸುತ್ತಾ ಹೋಗಬೇಕು. ಏನಾದರೂ ಮಾಡಿ ತಂದೆಯಿಂದ ಅವಶ್ಯವಾಗಿ ಆಸ್ತಿ ಪಡೆಯಲೇಬೇಕು. ಇಲ್ಲವೆಂದರೆ ನಾವು ಕಲ್ಪಕಲ್ಪಾಂತರಗಳಿಗಾಗಿ ಫೇಲ್ ಆಗುತ್ತೇವೆ. ಈಗ ತಿಳಿಯಿರಿ, ಯಾರಾದರೂ ಶ್ರೀಮಂತರ ಮಕ್ಕಳಿರುತ್ತಾರೆ, ತಂದೆ ಅವರಿಗೆ ವಿದ್ಯಾಭ್ಯಾಸದಲ್ಲಿ ವಿಘ್ನ ಮಾಡುತ್ತಾರೆ ಅಂದಾಗ ಹೇಳ್ತಾರೆ, ನಾವು ಈ ಲಕ್ಷಾಂತರ ರೂಪಾಯಿ ಏನು ಮಾಡೋದು, ನಮಗೆ ಬೇಹದ್ದಿನ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯ ತಗೊಳ್ಬೇಕು. ಅಂದರೆ ಲೌಕಿಕದಲ್ಲಿ ಮಕ್ಕಳು ಬಾಬನ ಮಕ್ಕಳಾಗಿರ್ತಾರೆ, ಲೌಕಿಕದ ತಂದೆ ತಾಯಿ ಬಾಬನ ಮಕ್ಕಳಿರೋದಿಲ್ಲ.
ಆವಾಗ ಈ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬಿಡಲ್ಲ. ಆವಾಗ ಅವ್ರು ಹೇಳ್ತಾರೆ, ಲಕ್ಷಾಂತರ ರೂಪಾಯಿ ಇಟ್ಕೊಂಡು ಲೌಕಿಕದ್ದೇನು ಮಾಡೋದು, ನಾವು ಬೇಹದ್ದಿನ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯ ಪಡಿಬೇಕು ಅಂತ ಹೇಳ್ತಾರೆ. ಈ ಲಕ್ಷಾಂತರ ಕೋಟ್ಯಾಂತರ ಇದೆಲ್ಲ ಭಸ್ಮೀಭೂತವಾಗುವಂತಹದ್ದಿದೆ. ಎಷ್ಟೆಲ್ಲ ಮಣ್ಣಲ್ಲಿ ಮುಚ್ಚಿ ಹೋಗುತ್ತೆ, ಕೆಲವ್ರದ್ದು ಮಣ್ಣುಪಾಲ ಆಗತ್ತೆ, ಕೆಲವ್ರದ್ದು ಜಲಮಯ ಆಗತ್ತೆ, ಬೆಂಕಿ ಬೀಳತ್ತೆ, ಇನ್ನು ಕೆಲವ್ರದ್ದು ತಗೊಂಡು ಹೋಗ್ತಾರೆ, ಕಳ್ಳಕಾಕರರು ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಪೂರ್ತಿ ಸೃಷ್ಟಿ ರೂಪಿ ಬಂಬುಗಳ ಕಾಡಿಗೆ ಬೆಂಕಿ ಬೀಳಲಿದೆ. ಆದರೆ ಯಾರು ಈಶ್ವರೀಯ ಕಾರ್ಯದಲ್ಲಿ ತೊಡಗಿಸುತ್ತಾರೆ ಅವರದಷ್ಟೇ ಸಫಲವಾಗುವುದು. ಇದು ಪೂರ್ತಿ ರಾವಣನ ಲಂಕೆಯಾಗಿದೆ. ನೀವೆಲ್ಲ ಆತ್ಮರು ಸೀತೆಯರಾಗಿದ್ದೀರಾ. ರಾಮ ಬಂದಿದ್ದಾರೆ. ಪೂರ್ತಿ ಪ್ರಪಂಚ ಒಂದು ದ್ವೀಪವಾಗಿದೆ. ಈ ಸಮಯದಲ್ಲಿರುವುದೇ ರಾವಣ ರಾಜ್ಯ. ತಂದೆ ಬಂದು ರಾವಣ ರಾಜ್ಯವನ್ನು ಸಮಾಪ್ತಿ ಮಾಡಿಸಿ ರಾಮರಾಜ್ಯಕ್ಕೆ ನಿಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ನಿಮಗೆ ಆಂತರಿಕದಲ್ಲಿ ಅಪಾರವಾದಂತಹ ಖುಷಿಯಾಗಬೇಕು. ಗಾಯನವೂ ಇದೆ. ಅತೀಂದ್ರಿಯ ಸುಖವನ್ನು ಕೇಳಬೇಕಾದರೆ ಭಗವಂತನ ಮಕ್ಕಳು ಯಾರು ಗೋಪ ಗೋಪಿಕೆಯರು ಬ್ರಹ್ಮ ಕುಮಾರ ಕುಮಾರಿಯರನ್ನ ಕೇಳಿ. ತಾವು ಪ್ರದರ್ಶನಿಯಲ್ಲಿ ತಮ್ಮ ಸುಖವನ್ನು ಹೇಳುತ್ತೀರಾ ಅಲ್ವಾ? ನಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ, ಶ್ರೀಮತದಂತೆ ಭಾರತದ ಸೇವೆ ಮಾಡುತ್ತಿದ್ದೇವೆ. ಎಷ್ಟೆಷ್ಟು ಶ್ರೀಮತದಂತೆ ನಡೆಯುತ್ತೀರಾ ಅಷ್ಟು ತಾವು ಶ್ರೇಷ್ಠರಾಗುತ್ತೀರಾ. ತಮಗೆ ಮತ ಕೊಡುವಂತಹವರು ಅನೇಕರು ಬರುತ್ತಾರೆ. ಆದ್ದರಿಂದ ಅದನ್ನು ಗುರುತಿಸಬೇಕು, ಸಂಭಾಲನೆ ಮಾಡಬೇಕು. ಒಬ್ಬೊಬ್ಬರು ಬಂದು ಒಂದೊಂದು ಹೇಳುತ್ತಾರೆ, ಆದರೆ ಎಲ್ಲ ಮಾಡಲಿಕ್ಕಾಗಲ್ಲ. ಶ್ರೀಮತ ಏನು ಹೇಳುತ್ತೆ, ತಂದೆ ಏನು ಹೇಳುತ್ತಾರೆ ಅದರಂತೆ ಮಾಡಬೇಕಾಗತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ನಿಮಗೆ ಮತ ಕೊಡುವವರು ಅನೇಕರು ತಯಾರಾಗ್ತಾರೆ, ಬರ್ತಾರೆ. ಅದಕ್ಕಾಗಿ ಅದನ್ನು ಸಹ ಪರೀಕ್ಷಿಸಬೇಕು, ಸಂಭಾಲನೆ ಮಾಡಬೇಕು. ಅಲ್ಲಲ್ಲಿ ಮಾಯೆಯೂ ಸಹ ಗುಪ್ತವಾಗಿ ಪ್ರವೇಶವಾಗುತ್ತದೆ. ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಆಂತರಿಕದಲ್ಲಿ ತುಂಬ ಖುಷಿ ಇರಬೇಕು. ತಾವು ಹೇಳುತ್ತೀರಾ, ಬಾಬಾ ನಾವು ನಿಮ್ಮಿಂದ ಸ್ವರ್ಗದ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆ. ಸತ್ಯನಾರಾಯಣನ ಕತೆ ಕೇಳಿ ನಾವು ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ ಆಗುತ್ತೇವೆ. ತಾವೆಲ್ಲರೂ ಕೈ ಎತ್ತುತ್ತೀರಾ, ಬಾಬಾ ನಾವು ನಿಮ್ಮಿಂದ ಪೂರ್ಣ ಆಸ್ತಿಯನ್ನ ಪಡೆದೇ ಪಡೆಯುತ್ತೇವೆ ಎಂದು. ಇಲ್ಲವೆಂದರೆ ನಾವು ಕಲ್ಪಕಲ್ಪಾಂತರಗಳಿಗಾಗಿ ಕಳೆದುಕೊಳ್ಳುತ್ತೇವೆ. ಯಾವುದೇ ವಿಘ್ನವನ್ನು ನಾವು ದೂರ ಮಾಡುತ್ತೇವೆ. ಇಷ್ಟು ಶಕ್ತಿಶಾಲಿಯಾಗಿರ್ಬೇಕು ಬಾಬಾ. ಏನು ವಿಘ್ನ ಬಂದರೂ ಪರವಾಗಿಲ್ಲ, ನಾವು ಆ ವಿಘ್ನವನ್ನು ಸಮಾಪ್ತಿ ಮಾಡ್ತೀವಿ, ನಾವು ನಿಲ್ಲುತ್ತೀವಿ. ಅಷ್ಟು ಶಕ್ತಿಶಾಲಿಯಾಗಿ ಇರಬೇಕು. ತಾವಷ್ಟು ಶಕ್ತಿಶಾಲಿ ಇದ್ದೀರಾ ಅಲ್ವಾ?
ಯಾರಿಂದ ಆಸ್ತಿ ಸಿಗತ್ತೆ ಅವರನ್ನ ಬಿಡ್ತಾರ ಯಾರಾದರೂ? ಬಾಬನಿಂದ ಇಷ್ಟು ದೊಡ್ಡ ಆಸ್ತಿ ಸಿಗತ್ತೆ ಅಂದರೆ ಬಾಬರೂರನ್ನ ಬಿಡೋದಿಲ್ಲ ಅಲ್ವಾ? ಕೆಲವರಂತೂ ಒಳ್ಳೆಯ ರೀತಿ ನಿಂತು ಬಿಡುತ್ತಾರೆ, ಕೆಲವರು ಮತ್ತೆ ಬಿಟ್ಟು ಹೋಗ್ತಾರೆ, ಬಾಬರೂರ ಕೈಯೇ ಬಿಟ್ಟು ಹೋಗ್ತಾರೆ. ಒಳ್ಳೊಳ್ಳೆಯವರನ್ನು ಮಾಯೆ ತಿನ್ನುತ್ತದೆ. ಅಜ್ಜಗರ್ ಹೇಳ್ತಾರಲ್ವ, ಹೆಬ್ಬಾವು ತಿಂದು ಪೂರ್ತಿ ನುಂಗು ಬಿಡುತ್ತು ಎಂದು. ಮಾಯೆರೂಪಿ ಹೆಬ್ಬಾವು ನುಂಗು ಬಿಡುತ್ತೆ ಪೂರ್ತಿಯಾಗಿ. ಈಗ ತಂದೆ ಹೇಳುತ್ತಾರೆ, ಏ ಆತ್ಮರೇ, ಬಹಳ ಪ್ರೀತಿಯಿಂದ ತಂದೆ ತಿಳಿಸುತ್ತಾರೆ, ನಾನು ಪತಿತ ಪ್ರಪಂಚವನ್ನ ಪಾವನ ಪ್ರಪಂಚವನ್ನಾಗಿ ಮಾಡುತ್ತೇನೆ. ಈಗ ಪತಿತ ಪ್ರಪಂಚದ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಈಗ ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡಲು ಬಂದಿದ್ದೇನೆ. ಪತಿತ ರಾಜರಿಗೂ ರಾಜರಿರುತ್ತಾರೆ. ಸಿಂಗಲ್ ಕಿರೀಟ ಇರುವಂತಹ ರಾಜರು ಡಬಲ್ ಕಿರೀಟ ಇರುವ ರಾಜರಿಗೆ ತಲೆ ಬಾಗುತ್ತಾರೆ. ಏಕೆ ತಲೆ ಬಾಗುತ್ತಾರೆ? ಅರ್ಧ ಕಲ್ಪದ ನಂತರ ಯಾವಾಗ ಅವರ ಪವಿತ್ರತೆ ಮಾಯವಾಗತ್ತೆ, ಆಗ ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕಾರಿಗಳು ಪೂಜಾರಿಗಳಾಗುತ್ತಾರೆ. ಅಂದಾಗ ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಯಾವುದೇ ತಪ್ಪನ್ನು ಮಾಡಬೇಡಿ, ಹ್ಮ್ ಮರೆಯಲೂ ಬೇಡಿ, ತಪ್ಪು ಮಾಡಬೇಡಿ, ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಿ. ಪ್ರತಿನಿತ್ಯ ಕ್ಲಾಸ್ ಅಟೆಂಡ್ ಮಾಡ್ಲಿಕ್ಕಾಗಲ್ಲ ಅಂದ್ರೂ ಸಹ ಬಾಬಾ ವ್ಯವಸ್ಥೆ ಮಾಡಿ ಕೊಡ್ತಾರೆ, ಬನ್ನಿ ಕ್ಲಾಸಿಗೆ. ಹ್ಮ್ ಬಾಬಾ ಹೇಳ್ತಾರೆ, ನಾನು ವ್ಯವಸ್ಥೆ ಮಾಡಿ ಕೊಡ್ತೇನೆ. ಏಳು ದಿನದ ಕೋರ್ಸ್ ತಗೊಳ್ಳಿ. ಮುರುಳಿ ಅಂತೂ ಸಹಜವಾಗಿ ತಿಳ್ಕೊಬೋದು, ಏಳು ದಿನ ಕೋರ್ಸ್ ಆಯಿತು ಅಂದರೆ. ಎಲ್ಲೇ ಹೋದ್ರೂ ಏನೇ ಕಾರ್ಯ ಮಾಡ್ತಾ ಇದ್ರು ಕೇವಲ ಎರಡು ಅಕ್ಷರಗಳನ್ನು ನೆನಪು ಮಾಡಿ. ಇದಾಗಿದೆ ಮಹಾಮಂತ್ರ. ನಿಮ್ಮನ್ನ ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಯಾವುದೇ ವಿಕರ್ಮ ಅಥವಾ ಪಾಪಕರ್ಮ ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಆಗುವುದು. ವಿಕರ್ಮಗಳಿಂದ ಬಚಾವಾಗಲು ಬುದ್ಧಿಯ ಪ್ರೀತಿ ಒಬ್ಬ ತಂದೆಯ ಜೊತೆಯಲ್ಲಿ ಜೋಡಿಸಬೇಕು, ಯಾವುದೇ ದೇಹದಾರಿಯ ಜೊತೆ ಅಲ್ಲ. ಒಬ್ಬರ ಜೊತೆ ಬುದ್ಧಿಯ ಯೋಗವನ್ನು ಜೋಡಿಸಬೇಕು, ಅಂತಿಮದವರೆಗೂ ನೆನಪು ಮಾಡಬೇಕು. ಹ್ಮ್ ಅಂದಾಗ ಯಾವುದೇ ವಿಕರ್ಮ ಮಾಡಬಾರದು. ಇದಂತೂ ಸಡಿಲವಾಗಿರುವ ದೇಹ, ಇದರ ಅಭಿಮಾನವನ್ನು ಬಿಟ್ಟು ಬಿಡಿ. ನಾಟಕ ಪೂರ್ಣವಾಗಿದೆ. ಈಗ ನಮ್ಮ ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಗಿವೆ. ಇದು ಹಳೆಯ ಆತ್ಮ ಮತ್ತು ಹಳೆಯ ಶರೀರವಾಗಿದೆ. ಈಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಮತ್ತೆ ಶರೀರವೂ ಸಹ ಸತೋ ಪ್ರಧಾನವಾಗಿರುವುದು ಸಿಗುತ್ತದೆ. ಆತ್ಮ ಸತೋ ಪ್ರಧಾನ ಆಗಬೇಕು, ಇದೇ ಗೂಂಗಿರಬೇಕು. ತಂದೆ ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಅಷ್ಟೇ, ಇದೇ ಗೂಂಗಿರಲಿ ಅಂತಾರೆ ಬಾಬಾ. ತಾವು ಸಹ ಹೇಳ್ತೀರಾ ಅಲ್ವಾ ಬಾಬಾ, ನಾವು ಪಾಸ್ ಆಗಿ ತೋರಿಸುತ್ತೇವೆ, ಕ್ಲಾಸಲ್ಲಿ ತಿಳ್ಕೊಳ್ತೀರಾ. ಎಲ್ಲರೂ ಸ್ಕಾಲರ್ಶಿಪ್ ಪಡೆದುಕೊಳ್ಳುವುದಿಲ್ಲ, ಎಲ್ಲರಿಗೂ ಸಿಗಲ್ಲ. ಮತ್ತೆಯೂ ಪುರುಷಾರ್ಥ ಅಂತೂ ಬಹಳ ಮಾಡಬೇಕಲ್ವಾ.
ತಮಗೆ ಗೊತ್ತಿದೆ ಅಲ್ವಾ, ಕ್ಲಾಸಲ್ಲಿ ಎಲ್ಲರೂ ಸ್ಕಾಲರ್ಶಿಪ್ ಪಡಿಲಿಕ್ಕಾಗಲ್ಲ, ಎಲ್ಲರಿಗೂ ಸಿಗಲ್ಲ. ಮತ್ತೆಯೂ ಪುರುಷಾರ್ಥ ಅಂತೂ ಬಹಳ ಮಾಡ್ತಾರಲ್ವಾ. ನೀವು ಸಹ ತಿಳಿದುಕೊಂಡಿದ್ದೀರಾ, ನಮಗೆ ನರನಿಂದ ನಾರಾಯಣ ಆಗುವ ಪೂರ್ಣ ಪುರುಷಾರ್ಥ ನಾವು ಮಾಡಬೇಕು. ಕಡಿಮೆ ಯಾಕೆ ಮಾಡಬೇಕು? ಯಾವುದೇ ಮಾತಿನ ಚಿಂತೆ ಮಾಡಬಾರದು. ಈಗ ವಾರಿಯರ್ಸು ಎಂದಾದರೂ ಚಿಂತೆ ಮಾಡ್ತಾರಾ? ಮಾಡಲ್ಲ ಅಲ್ವಾ. ಸೈನಿಕರಿದ್ದಾರೆ ಅಂದರೆ ಅವ್ರು ಯಾವ ಚಿಂತೆಯೂ ಮಾಡೋದಿಲ್ಲ. ಕೆಲವರು ಹೇಳ್ತಾರೆ, ಬಾಬಾ ಬಹಳ ಬಿರುಗಾಳಿ ಬರುತ್ತೆ, ಸ್ವಪ್ನಗಳು ಕೆಟ್ಟದಾಗೆಲ್ಲ ಬರುತ್ತೆ ಎಂದು. ಬಾಬಾ ಹೇಳ್ತಾರೆ, ಅದೆಲ್ಲ ಆಗತ್ತೆ, ತಾವೊಬ್ಬ ತಂದೆಯನ್ನ ನೆನಪು ಮಾಡುತ್ತಾ ಇರಿ, ಈ ಶತ್ರುವಿನ ಮೇಲೆ ವಿಜಯ ಪಡೆಯಿರಿ. ಕೆಲವು ಸಮಯದಲ್ಲಿ ಅಂತಂತಹ ಸ್ವಪ್ನಗಳು ಬರುತ್ತೆ, ಯಾವತ್ತೂ ನಿಮ್ಮ ಮನಸ್ಸಲ್ಲಿ ಚಿತ್ತದಲ್ಲೂ ಇರೋದಿಲ್ಲ. ಆ ರೀತಿ ಗುಟ್ಕರಿಸೋ ರೀತಿಯಲ್ಲಿ ಸ್ವಪ್ನಗಳು ಬರುತ್ತೆ, ಅದೆಲ್ಲ ಮಾಯೆ. ನಾವು ಮಾಯೆಯ ಮೇಲೆ ವಿಜಯಿಗಳಾಗಬೇಕು. ಅರ್ಧ ಕಲ್ಪಕ್ಕಾಗಿ ಶತ್ರುವಿನಿಂದ ರಾಜ್ಯ ಪಡೆಯಬೇಕು ಅಂದಾಗ ಯಾವ ಚಿಂತೆಯೂ ಮಾಡಬಾರದು. ಶಕ್ತಿಶಾಲಿಗಳು ಎಂದಿಗೂ ಚೂಚೂ ಮಾಡಲ್ಲ ಅಲ್ವಾ, ಅಯ್ಯೋ ಹಾಗೆ ಹೀಗೆ ಅಂತ ಹೇಳಲ್ಲ ಅಲ್ವಾ. ಯುದ್ಧದಲ್ಲಿ ಖುಷಿ ಖುಷಿಯಾಗಿ ಹೋಗ್ತಾರೆ ಯುದ್ಧ ಮಾಡಲು. ತಾವಂತೂ ಇಲ್ಲಿ ಬಹಳ ಆರಾಮವಾಗಿ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೀರಾ. ಈ ಚೀಚಿ ಶರೀರವನ್ನು ಬಿಡಲೇಬೇಕು. ಈಗ ಮಧುರ ಮನೆಗೆ ಹೋಗುತ್ತೇವೆ, ಶಾಂತಿಧಾಮಕ್ಕೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮನ್ನು ಕರೆದುಕೊಂಡು ಹೋಗಲು. ನನ್ನನ್ನು ನೆನಪು ಮಾಡಿದಾಗ ನೀವು ಪಾವನರಾಗುತ್ತೀರಾ. ಅಪವಿತ್ರ ಆತ್ಮ ಮನೆಗೆ ಹೋಗಲು ಸಾಧ್ಯವಿಲ್ಲ. ಇದಾಗಿದೆ ಹೊಸ ಮಾತು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ವಿಕರ್ಮಗಳಿಂದ ಬಚಾವಾಗಲು ಬುದ್ಧಿಯ ಪ್ರೀತಿಯನ್ನ ಒಬ್ಬ ತಂದೆಯ ಜೊತೆ ಜೋಡಿಸಬೇಕು. ಈ ಸಡಿಲವಾಗಿರುವ ದೇಹದ ಅಭಿಮಾನವನ್ನು ಬಿಟ್ಟು ಬಿಡಬೇಕು. ಎರಡನೇ ಪಾಯಿಂಟು, ನಾವು ವಾರಿಯರ್ಸ್ ಆಗಿದ್ದೇವೆ. ಈ ಸ್ಮೃತಿಯಿಂದ ಮಾಯಾರೂಪಿ ಶತ್ರುವಿನ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಅದರ ಚಿಂತೆ ಮಾಡಬಾರದು. ಮಾಯೆ ಗುಪ್ತ ರೂಪದಲ್ಲಿ ಬಹಳ ಪ್ರವೇಶ ಮಾಡತ್ತೆ, ಆದ್ದರಿಂದ ಅದನ್ನು ಗುರುತಿಸಬೇಕು ಮತ್ತು ಸಂಭಾಲನೆ ಮಾಡಿಕೊಳ್ಳಬೇಕು. ವರದಾನ, ಮನಸ್ಸ, ವಾಚ ಮತ್ತು ಕರ್ಮಣಾದ ಪವಿತ್ರತೆಯಲ್ಲಿ ಸಂಪೂರ್ಣ ಅಂಕಗಳನ್ನು ಪಡೆಯುವಂತಹ ನಂಬರ್ ಒನ್ ಆಜ್ಞಾಕಾರಿ ಆಗಿರಿ. ಮನಸ್ಸು, ಮಾತು ಮತ್ತು ಕರ್ಮದ ಪವಿತ್ರತೆಯಲ್ಲಿ ಸಂಪೂರ್ಣ ಅಂಕಗಳನ್ನು ಪಡೆಯುವಂತಹ ಸಂಪೂರ್ಣ ಮಾರ್ಕ್ಸ್ ಪಡೆಯುವಂತಹ ನಂಬರ್ ಒನ್ ಆಜ್ಞಾಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ. ಮನಸ ಪವಿತ್ರತೆ ಅಂದರೆ ಅರ್ಥ ಸಂಕಲ್ಪದಲ್ಲಿಯೂ ಸಹ ಅಪವಿತ್ರತೆಯ ಸಂಸ್ಕಾರ ಇಮರ್ಜ್ ಆಗಬಾರದು. ಸದಾ ಆತ್ಮಿಕ ಸ್ವರೂಪ ಅಂದರೆ ಅರ್ಥ ಸಹೋದರತ್ವತೆಯ ಶ್ರೇಷ್ಠ ಸ್ಮೃತಿ ಇರಬೇಕು. ವಾಚಾದಲ್ಲಿ ಸದಾ ಸತ್ಯತೆ ಮತ್ತು ಮಧುರತೆ ಇರಬೇಕು. ಕರ್ಮದಲ್ಲಿ ಸದಾ ನಮ್ರತೆ, ಸಂತುಷ್ಟತೆ ಮತ್ತು ಹರ್ಷಿತ ಮುಖತೆ ಇರಬೇಕು. ಇದರ ಆಧಾರದ ಮೇಲೆ ನಂಬರ್ ಸಿಗುವುದು. ಮತ್ತು ಅಂತಹ ಸಂಪೂರ್ಣ ಪವಿತ್ರ ಆಜ್ಞಾಕಾರಿ ಮಕ್ಕಳಿಗೆ ತಂದೆಯೂ ಸಹ ಗುಣಗಾನ ಮಾಡುತ್ತಾರೆ. ಅಂತಹ ಮಕ್ಕಳ ಗುಣಗಾನ ಸ್ವಯಂ ತಂದೆ ಮಾಡುತ್ತಾರೆ. ಅವರೇ ತಮ್ಮ ಕರ್ಮದಿಂದ ತಂದೆಯ ಕರ್ತವ್ಯವನ್ನು ಸಿದ್ಧ ಮಾಡುವ ಸಮೀಪ ರತ್ನಗಳಾಗಿರುತ್ತಾರೆ. ಸ್ಲೋಗನ್: ಸಂಬಂಧ, ಸಂಪರ್ಕ ಮತ್ತು ಸ್ಥಿತಿಯಲ್ಲಿ ಲೈಟ್ ಆಗಿರಿ, ಹಗುರರಾಗಿರಿ, ದಿನಚರ್ಯದಲ್ಲಿ ಅಲ್ಲ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಯಾಗಿರಿ. ಅಂತರ್ಮುಖಿ ಆತ್ಮರು ಎಂತಹ ಪರಿಸ್ಥಿತಿ ಇರಬಹುದು, ಬಲೆ ಒಳ್ಳೆಯದಿರಬಹುದು ಅಥವಾ ಅಲುಗಾಡಿಸುವಂತಹದ್ದೇ ಇರಬಹುದು, ಆದರೆ ಪ್ರತಿ ಸಮಯ ಪ್ರತಿ ಪರಿಸ್ಥಿತಿಯಲ್ಲಿ ತಮ್ಮನ್ನು ತಾವು ಅಡ್ಜಸ್ಟ್ ಮಾಡಿಕೊಳ್ಳುತ್ತಾರೆ. ಒಂಟಿಯಾಗೇ ಇರ್ಬೋದು, ಸಂಘಟನೆಯಲ್ಲೇ ಇರಬಹುದು, ಎರಡರಲ್ಲೂ ಅಡ್ಜಸ್ಟ್ ಆಗುವುದು ಇದು ಬ್ರಾಹ್ಮಣ ಜೀವನವಾಗಿದೆ. ಅಡ್ಜಸ್ಟ್ ಆಗಿ ಇರಬೇಕು. ಓಂ ಶಾಂತಿ.